I.
ಒಂಥರ ಬೇಜಾರು ಬಂದುಬಿಡುತ್ತಲ್ವ ಯಾವುದಾದ್ರೂ ಟೆನ್ಷನ್ ಬಂತು ಅಂತಂದರೆ. ಸೊ ಹಾಗಾಗಿ ಬೆಳಗ್ಗೆಯಿಂದ ಏನು ಲಾಗ್ನ ಶುರು ಮಾಡ್ಕೊಂಡಿರಲಿಲ್ಲ, ಇವಾಗ ಲಾಗ್ ಶುರು ಮಾಡಿಕೊಂಡೆ. ಸೊ ಹಾಗಂತ ನಾನು ಇದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಏನೇ ಬೇಜಾರಿದ್ದರೂ ಕೂಡ ಇದನ್ನು ರೀಚ್ ಮಾಡಲೇಬೇಕು, ನನ್ನ ಗೋಲ್ ಅನ್ನೋದೊಂದು ಸ್ವಲ್ಪ ಇದೆ. ಹಾಗೆ ಮೊನ್ನೆ ಒಂದು ಒಂದು ನಿಮಿಷ ಸ್ಟ್ಯಾಂಡ್ ಹಾಕ್ಬಿಡ್ತೀನಿ, ಕೈ ನೋಯಿಸ್ತಾ ಇದೆ. ಸೊ ನಿನ್ನೆ ಒಬ್ರದ್ದು ಲಾಗ್ಸ್ನ ನೋಡಿದೆ ನಾನು, ಪವಿತ್ರಾಸ್ ಬ್ಯೂಟಿ ಲಾಗ್ಸ್ ಅಂತ ದೊಡ್ಡ ಯೂಟ್ಯೂಬರೇ ನೋಡಿರ್ಬೋದು, ನಿಮಗೆಲ್ಲ ಗೊತ್ತೇ ಇರುತ್ತೆ ಅವರು ಕೂಡ. ಸೊ ಅವರ ಲಾಗ್ಸ್ ನೋಡಿದೆ, ಅವ್ರದ್ದು ಹಂಡ್ರೆಡ್ ಕೆ ರೀಚ್ ಆಗಿರೋದಕ್ಕೆ play button, silver play button ಬಂತು ಕೂಡ. ಸೊ ಅವರ ಒಂದು ಸೆಲೆಬ್ರೇಷನ್ ಎಲ್ಲದು ನೋಡಿದಾಗ ಒಂದು ಸ್ವಲ್ಪ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತಲ್ವ. ಸೊ ಅದು ನಮಗೆ ಎಲ್ಲೋ ಒಂದು ಕಡೆ ಟಚ್ ಆಗಿಬಿಡುತ್ತೆ. ಪ್ರತಿಯೊಬ್ಬರು ಕೂಡ ಈಗ ಕೆಲವೊಬ್ಬರಿಗೆ ಅವ್ರದ್ದು ಇಷ್ಟ ಆಗ್ಬೋದು, ಇನ್ನು ಕೆಲವೊಬ್ಬರಿಗೆ ಅವ್ರದ್ದು ಇಷ್ಟ ಆಗದೆ ಇರ್ಬೋದು. ಆ ರೀತಿ ನನಗೆ ಅವ್ರದ್ದು ಸ್ವಲ್ಪ ಪರ್ಸ್ನಲ್ ಆಗಿ ಹತ್ರ ಅಂತ ಅನ್ನಿಸ್ತು, ನನಗೂ ಕೂಡ ಅದೇ ಫೀಲ್ ಕೊಡ್ತು. ಸೊ ಹಾಗಾಗಿ ಅದು ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ನಾನು ಆ ರೀತಿನಲ್ಲಿ ಬೆಳಿಬೇಕು, ಹಾಗೆ ನಾನು ಕೂಡ ರೀಚ್ ಆಗಬೇಕು, ಆ ಗೋಲನ್ನು ಮುಟ್ಟಬೇಕು ಅನ್ನೋ ಒಂದು ಆಸೆ ಇದೆ. ಹಾಗಾಗಿ ಯಾವತ್ತೂ ಕೂಡ ನಾವು ಗಿವ್ ಅಪ್ ಮಾಡಬಾರ್ದು, ಇದನ್ನು ನಾನು ಬಿಟ್ಕೊಡ್ಬಾರ್ದು ಅನ್ನೋ ಒಂದು ದೃಢ ನಿರ್ಧಾರವನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಮೊನ್ನೆ ಶುರು ಮಾಡ್ಕೊಂಡಿರೋದು ಎರಡು ದಿನ ಕಂಟಿನ್ಯೂಸ್ ಆಗಿ ಬಂದು ವರ್ಕ್ ಮಾಡಿದ್ದಾರೆ. ಈ ಕಡೆ ಇಷ್ಟು ಆಗಿದೆ. ಇಲ್ಲಿ ಸಿಂಟೆಕ್ಸ್ ಎಲ್ಲ ಇತ್ತಲ್ವ, ಸಿಂಟೆಕ್ಸ್ ಪಕ್ಕದಲ್ಲಿ ಇದೊಂದು ರೂಮ್ ಬರುತ್ತೆ. ಇಲ್ಲಿ ಇದು ಡೋರ್ ಬರುತ್ತೆ ಇಲ್ಲಿ ಆ್ಯಕ್ಚುಲಿ. ಸೊ ಇದು ಇನ್ನೂ ಹೈಟ್ ಬರುತ್ತೆ, ವಿಂಡೋಸ್ ಬರೋದ್ರಿಂದ ಇದನ್ನು ಹಾಗೆ ಬಿಟ್ಟಿದ್ದಾರೆ. ಈ ಕಡೆ ಇದೊಂದು ರೂಮ್ ಥರ ಬರುತ್ತೆ ನೋಡಿ, ಈ ಥರ ಇದೆ. ಇದೊಂದು ಕಂಪ್ಲೀಟಾಗಿ ರೂಮ್ ಥರ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿದೆ. ಇಲ್ಲಿ ಡೋರ್ ಬರುತ್ತೆ, ಈ ಡೋರ್ ಬರಲಿಕ್ಕೆ ಅಂತ ಬಿಟ್ಟಿದ್ದಾರೆ. ಈ ಕಡೆ ಹಿಂದೆ ಬೇರೆ ಗೋಡೆ ಬರುತ್ತೆ, ಪರದೆ ಗೋಡೆ, ಅದ್ರ ಜೊತೆಗೇ ವಿಂಡೋಸ್ ಬರುತ್ತೆ ಅಲ್ಲಿ, ಅದಕ್ಕೆ ಹಾಗೆ ಬಿಟ್ಟಿದ್ದಾರೆ. ಕಂಪ್ಲೀಟಾಗಿ ಇದು ಇಷ್ಟು ಮಾಡ್ಕೊಂಡಿದ್ದಾರೆ ರೀ. ಆಯಿತಾ ಯಜಮಾನ್ರು ಬೆಳಗ್ಗೆ ನೀರು ಹಾಕ್ತಾ ಇದ್ದಾರೆ, ಕ್ಯೂರಿಂಗ್ ಎಲ್ಲ ಮಾಡಬೇಕಲ್ವ ಅದಕ್ಕೆ. ಸೊ ಈ ಕಡೆ ಇದು ಒಂದು ಗೋಡೆ ಕಂಪ್ಲೀಟಾಗಿ ಮುಗ್ದಿರೋದ್ರಿಂದ ಇದು ಒಂದು ರೂಮ್ ಆಗುತ್ತೆ. ಈ ರೀತಿ ರೂಮು. ಇಲ್ಲಿ ಕೂಡ ಡೋರ್ ಬರುತ್ತೆ, ಫ್ರಂಟ್ ಡೋರು. ಈ ಕಡೆ ಬಂದ್ಬಿಟ್ಟು ಸ್ಟೇರ್ ಕೇಸ್, ಮೇಲ್ಗಡೆ ಸ್ಟೇರ್ ಕೇಸ್. ಇಲ್ಲಿ ಖಾಲಿ ಸ್ಪೇಸ್ ಉಳಿದಿದೆಯಲ್ಲ, ಅದಕ್ಕೋಸ್ಕರ ಸ್ಪೇಸು ಜೊತೆಗೆ ಸ್ಟೇರ್ ಕೇಸು ಹಾಗೆ ಬಾತ್ರೂಮ್ ಬರುತ್ತೆ. ನೋಡಿ ಯಜಮಾನ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಕಷ್ಟಪಟ್ರೇ ಎಲ್ಲದೂ ಆಗೋದು, ಕಷ್ಟಪಡದೆ ಯಾವುದೂ ಆಗೋದಿಲ್ಲ. ಸೊ ಕೆಲವೊಬ್ರು ಹೇಳ್ತಾರೆ ಅವ್ರೇನಪ್ಪ ಹಾಗೆ ಹೀಗೆ, ಅವ್ರಿಗೇನು ಕಷ್ಟನೇ ಇಲ್ಲ, ಆರಾಮಿದ್ದಾರೆ ಅಂತ ಮಾತಾಡ್ಕೊಳ್ತಾರೆ. ಸೊ ಆರಾಮಾಗಿದ್ದರೆ ಯಾವುದು ಇಂಥ ಈಸಿ ಕೆಲಸಗಳಾಗೋದಿಲ್ಲ. ಕಷ್ಟಪಟ್ಟೆ ನಾವು ಮಾಡ್ಕೊಳ್ಳೋದು, ಕಷ್ಟಪಡದೆ ನಾವು ಯಾವುದು ಮಾಡ್ತಾ ಇಲ್ಲ.
ಮಾತಾಡೋರು ಕಷ್ಟ ಪಡ್ಲಾರ್ದ ಬರ್ಬೇಕಲ್ಲ.
ಮಾತಾಡೋರು ಮಾತಾಡ್ತಾ ಇರ್ತಾರೆ, ನಾವೇನು ಕಷ್ಟಪಡದೆ ನಮಗೆ ಬರ್ತಾ ಇದೆ ಅನ್ನೋ ಥರ ಮಾತಾಡ್ತಾ ಇರ್ತಾರೆ. ನಾವು ಅದಕ್ಕೆ ತಕ್ಕ ಹಾಗೆ ಶ್ರಮ ಪಟ್ಟು ಅದ್ರ ಜೊತೆಗೆ ನಮ್ಮ ಟೈಮ್ನ ಅದಕ್ಕೆ ಅಂತಲೇ ಮೀಸಲಿಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಟೈಮ್ ಪಾಸ್ ಮಾಡಿಬಿಟ್ಟು ಇದನ್ನೆಲ್ಲ ಮಾಡ್ತಾ ಇಲ್ಲ.
ಕೆಲವೊಬ್ರು ಯಾರು ಹೇಳಿದ್ರು ಕೊರೋನಾದಾಗ ಖಾಲಿ ಕುಂತ್ಕೊಂಡು ಮನೆ ಕಟ್ಸಿದೆ ಅಂತ.
ಹಾಂ, ಆ ಥರ ಕೂಡ ಅಲ್ಲ. ಆ ಥರ ಕೊರೋನಾ ಟೈಮಲ್ಲಿ ಖಾಲಿ ಕೂಡ್ಲಾರ್ದೇ ಕೆಲವೊಬ್ಬರು ಮನೆ ಕಟ್ಸೋದಕ್ಕೆ ಶುರು ಮಾಡಿದ್ರು ಅಂತ ಹೇಳ್ತಿದ್ರು. ಸೊ ಆ ಥರನೂ ಅಲ್ಲ, ನಾವು ಖಾಲಿ ಕೂತ್ಕೊಂಡು ಮಾಡ್ತಾ ಇಲ್ಲ ಇದನ್ನು. ನಮ್ಮ ಕೆಲ್ಸದ ಜೊತೆ ನಮ್ಮ ಡೈಲಿ ವರ್ಕನ್ನ ಇಟ್ಕೊಂಡು ಅಲ್ಲಿ ಶ್ರಮ ಪಟ್ಕೊಂಡು ಅದ್ರ ಜೊತೆ ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೂ ಕೂಡ ಟೈಮ್ನ ಕೊಟ್ಕೊಳ್ತಾ ಇದ್ದೀವಿ. ಸೊ ವೇಸ್ಟ್ ಖರ್ಚು ಅನ್ನೋ ಥರ ಕೂಡ ನಾವು ಮಾಡಿಲ್ಲ. ಇದು ಹಾಗೆ ವೇಸ್ಟ್ ಖರ್ಚಿಂದ ಬರ್ತಾ ಇರೋದಲ್ಲ ಕೆಲಸ ಕೂಡ. ಸೊ ಆಯ್ತು ರೀ, ನಿಮ್ಮದು ಇದೇನು ಟೂ ಡೇಸ್ಗೆ ಇದಿಷ್ಟು ಮುಗ್ದಿರೋದಲ್ಲ? ಮೊನ್ನೆ ಮಂಡೇ ಟ್ಯೂಸ್ಡೇ ಎರಡು ದಿನ ಬಂದಿದ್ದಾರೆ.
ಹಾಂ, ಮಂಡೇ ಫಸ್ಟ್ ಒನ್ ಟೈಮ್
ಎರಡು ದಿನದಲ್ಲಿ ಇದಿಷ್ಟು ಮುಗಿಸಿದ್ದಾರೆ ಕಂಪ್ಲೀಟಾಗಿ. ಫಸ್ಟ್ ಇಲ್ಲ, ಸ್ಯಾಟರ್ಡೇ ಆ್ಯಕ್ಚುಲಿ ಬ್ರಿಕ್ಸ್ ಬಂದಿರೋದು. ಸಂಡೇ ದಿನ,
ಸ್ಯಾಟರ್ಡೆ ಬಂದು ಸಂಡೇ ಬಂದಿಲ್ಲ. ಸಂಡೇ ಇದು ಮಾಡಿ ಸ್ಯಾಟರ್ಡೆ ದಿನ ಒತ್ತಾರೆ ಅವ್ರು ಹೇಳಿ.
ಸಂಡೇ ಇಲ್ಲ, ಸಂಡೇ ಹ್ಞೂ ಅಷ್ಟೇ. ಅವತ್ತು ಇದರಲ್ಲೇ ಹಾಕಿದ್ದೆ ನಾನು ಅದನ್ನು. ರಾತ್ರಿ ಎಲ್ಲ ಕ್ಯೂನಿ ಇದನ್ನು ಇದಕ್ಕೆಲ್ಲ ನೀರು ಹಾಕಿದ್ವಲ್ಲ ಅವತ್ತು, ಬ್ರಿಕ್ಸ್ ಎಲ್ಲ ಎತ್ತಿಟ್ಟಿದ್ರು. ಇವತ್ತು ಮಂಡೇ ಟ್ಯೂಸ್ಡೇ ಮಾಡಿದ್ದಾರೆ. ನಿನ್ನೆ ಆ್ಯಕ್ಚುಲಿ ಜಾತ್ರೆ ಜಾತ್ರೆ ಊರಲ್ಲಿ ಜಾತ್ರೆ ಇಟ್ಕೊಂಡು ಮನೆಯಲ್ಲಿ ಇದನ್ನೆಲ್ಲ ಹೇಗೆ ಮಾಡ್ಸೋಕ್ಕಾಗುತ್ತೆ? ಅದಕ್ಕೆ ಇವತ್ತೇನು ನಿನ್ನೆ ಬಂದಿರಲಿಲ್ಲ. ಇವತ್ತು ಮತ್ತೆ ಗುರುವಾರ ಬರ್ತಾರೆ ಇವತ್ತು ಲೇಬರ್ಸು. ಸೊ ಇವತ್ತಿನ್ನು ಯಾವುದ್ಯಾವುದು ಆಗುತ್ತೆ ಗೊತ್ತಿಲ್ಲ.
ಈ ಕಡೆ ಪಾರ್ಟ್
ಡೋರು ಮತ್ತು ವಿಂಡೋಸು ಆರ್ಡ್ರ್ ಕೊಟ್ಟು ಬಂದಿದ್ದೀರಲ್ಲ, ಸೊ ಅದೆಲ್ಲ ರೆಡಿ ಆಯಿತು ಅಂದರೆ?
ಹಾಂ, ಇವತ್ತು ಈ ಕಡೆ ಪಾರ್ಟ್ ಮುಗೀತು, ಈ ಕಡೆ ಮುಗೀತು, ಆ ಕಡೆದು ಮುಗೀತೆ.
ಹಾಂ ಹ್ಞೂ ಇವತ್ತು ಈ ಕಡೆ ಪಾರ್ಟ್. ಹ್ಞೂ
ಎಲ್ಲೆಲ್ಲಿ ವಿಂಡೋ ಡೋರ್ ಕೊಡಲ್ಲ, ಎಲ್ಲೆಲ್ಲಿ ವಿಂಡೋ ಕೊಡಲ್ಲ,
ವಿಂಡೋ ಡೋರ್ ಎಲ್ಲಿ ಕೊಡಲ್ಲ ಅಲ್ಲೆಲ್ಲ ಕಂಪ್ಲೀಟಾಗಿ ಮುಗಿಸ್ಬಿಡ್ತಾರೆ. ಈಗ ಮತ್ತೆ ಹಿಂದೆ ಪರದೆ ಗೋಡೆ ಹ್ಞೂ
ಅಲ್ಲ ವಿಂಡೋ ಏನು ಬೇಕಾಗಿಲ್ಲ ಅಲ್ಲ ನಮ್ಗೆ ಇಲ್ಲಿ ಫ್ರಂಟ್
ಫ್ರಂಟ್ ನೆಸೆಸಿಟಿ ಇಲ್ಲ ಇಲ್ಲಿ.
ಅಲ್ಲ, ಯಾಕಂದ್ರೆ ನೋಡಿ ಕ್ಲೋಸ್ ಅಪ್ ಆಗಿಬಿಡುತ್ತೆ ಪೂರ. ಈ ಕಡೆ ಅಂತ ಇಲ್ಲಿ ಬರುತ್ತೆ ಈ ವಾಲ್.
ಹ್ಞೂ
ಕ್ಲೋಸಪ್ ಆಗಿ ಬಿಡುತ್ತೆ ಟೋಟಲ್. ಅಂದ್ರೆ ಆ ಕಡೆ ಇರುತ್ತೆ, ಹಿಂದಿರುತ್ತೆ, ಬ್ಯಾಕ್ ಸೈಡ್ ಸಿಗುತ್ತಾ?
ಟೋಟಲ್ ಕ್ಲೋಸ್ ಆಯಿತು, ಆ ಕಡೆಗಿದೆ. ಹ್ಞೂ
ಅಂದ್ರೆ ಮೇಲೆ ವೆಂಟಿಲೇಷನ್ ಇರುತ್ತೆ.
ಹಾಂ ಹ್ಞೂ ಮೇಲೆ ವೆಂಟಿಲೇಷನ್ ಸಿಗುತ್ತಿಲ್ಲ ಅಂತಲ್ಲ, ಏನಂತ ಇಲ್ಲಿ ಕ್ಲೋಸ್ ಆಗಿಬಿಟ್ಟದಲ್ಲ ಇದಿಷ್ಟು.
ಹಾಂ ಹ್ಞೂ
ಈ ಡೋರ್ ಓಪನ್ ಇರುತ್ತೆ, ಇಲ್ಲಿ ವಿಂಡೋಸ್ ಇರುತ್ತೆ, ಆದರೂ ಇನ್ನೊಂದು ಸ್ವಲ್ಪ ಬೆಳಕು ಇದು ಮಿಡಲ್ ಆಗಿಬಿಡುತ್ತಲ್ಲ, ಈ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಅದಕ್ಕೆ ಮತ್ತೆ ಕತ್ಲಾಗುತ್ತೇನೋ ಅಂತ.
ಹ್ಞೂ
ಆ ಕಡೆದು ವಿಂಡೋ ಇಡ್ತಾರೇನ ಅಲ್ಲಿನ?
ಆ ಕಡೆ ಬರುತ್ತೆ, ಆ ಕಡೆ ಪೂರ್ವ ಕಡೆ ಹಿಂಗೆ ಈಗ ಮೊದಲು ಬರುತ್ತೆ, ಈ ಕಡೆ ಬರುತ್ತೆ, ಆ ಕಡೆ ಬರುತ್ತೆ,
ಅಲ್ಲ ಅಷ್ಟು. ಹ್ಞೂ ಹ್ಞೂ ಆ ಕಡೆ ಬರುತ್ತಲ್ಲ ವಿಂಡೋ, ಇದು ಮಿಡಲ್ಲಿಗೆ ಬರಲ್ಲ, ಅದಕ್ಕೆ ಮತ್ತೆ ನೋಡ್ರಿ ಇವೆಲ್ಲ ಹಿಂಗೆ ಬಿಸಾಕ್ತಾರ ಕಸ್ಬಾರ್ಗಿ ಎಲ್ಲದು ಕೂಡ.
ಉಡಲಿ ಬರಲ್ಲ.
ಸ್ವಲ್ಪ ಅವ್ರಿಗೆ ವರ್ಕ್ ಮಾಡೋರಿಗೆ ಹೇಳು, ನಾವು ಮನೆಯಿಂದ ಕೊಟ್ಟಿರ್ತೀವಿ ಅಂದ್ರೂ ನಮ್ಮದು ಅಂದ್ರೂ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊ ಅಂತ ಹೇಳ್ರಿ.
ನಳ ಬಂದ್ ಮಾಡಿ.
ಇಲ್ಲ ಬಂದ್ ಮಾಡಿಲ್ಲ, ಖಾಲಿ ಆದ್ವೇನು. ಈ ಕಡೆ ವಿಂಡೋ ಬರುತ್ತಂದ್ರೆ ಈ ಕಡೆ ವಿಂಡೋ ಬರುತ್ತೇನ, ಅದಕ್ಕೆ ಇಲ್ಲಿ ಬಿಟ್ಟಿದೆ.
ಆ ಆ ಕಡೆ ಬರುತ್ತಾ, ಇಲ್ಲಿ ಹಿಂದೂ ಬರುತ್ತಾ?
ಹ್ಞೂ ಫ್ರಂಟ್.
ಸೇಮ್ ಪೊಸಿಷನ್ ಆ ಕಡೆ ಲಾಸ್ಟ್.
ಹ್ಞೂ
ಇಲ್ಲಿ ಫ್ರಂಟ್ ಬರಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಏನು ಫ್ರಂಟ್ ಕೂಡ್ಸಂತೀವಿ?
ನೋಡೋಣ, ಪ್ಲ್ಯಾನ್ ಮಾಡೋಣ ಫ್ರಂಟ್ಗೆ. ಯಾಕಂದರೆ ಹಿಂಗೆ ಫ್ರಂಟ್ ಬಂದರೆ ಅಲ್ಲಿನೂ ಇರುತ್ತೆ ಇಲ್ಲಿನೂ ಇರುತ್ತೆ. ಈ ಕಡೆ ಬೇಡ, ಈ ಕಡೆ ಕ್ಲೋಸ್ ಮಾಡಿಬಿಡ್ರಿ.
ಹ್ಞೂ ಕತ್ಲಾಗತ್ತೆ ಇಲ್ಲಿ.
ಹ್ಞೂ
ನಾ ಈ ಕಡೆ ಯಾಕೆ ಕುಂದ್ರಸಕತ್ತೀನಿ ಅಂದ್ರೆ ಈ ಕಡೆ ಬೆಳಕು ಬೀಳುತ್ತೆ.
ಈಗ ಇವು ಸಿಂಟೆಕ್ಸ್ ಕೂಡ ಮೇಲೆ ಶಿಫ್ಟ್ ಮಾಡಲಿಕ್ಕೆ ಮೊದಲು ರೀ ಕೆಳಗಡೆ ಎಲ್ಲ ಇದು ಇದನ್ನು ಹಾಕ್ಬಿಟ್ಟಾರಲ್ಲ, ಮತ್ತೆ ಅದು ನೋಡಿತಾರೇನು?
ಹ್ಞೂ ಕಟ್ ಮಾಡ್ಕೋಬೇಕು ಅದನ್ನು.
ಕಟ್ ಮಾಡ್ತಾರ?
ಹ್ಞೂ ಕಟ್ ಮಾಡ್ತಾರೆ ಮತ್ತೆ ಏನು ರೆಡಿ ಸಪೋರ್ಟ್ ಎಲ್ಲ ನೈಸ್.
ಒಳಗೆ ಪೂರ ಭಾಳ ಐತನ ಅದು?
ಹ್ಞೂ
ಮೊದಲು ಮಾಡಿಸುವಾಗ ಇದು ಯೋಚನೆ ಇರಲ್ಲ ನೋಡು ಅಲ್ಲ, ಮೊದಲು ಏನಾದರೂ ಮಾ
ಯೋಚನೆ ಇತ್ತು ನನಗೆ, ನಾನು ಹಾಕ್ಸೀನಿ ಅದನ್ನು.
ಮತ್ತು ಯಾಕ್ರಿ ಅದನ್ನು ಹಾಕ್ಸಕ್ಕೆ ಹೋದ್ರಿ? ಸುಮ್ಮನೆ ಹಂಗೆ ಇಡಿಸ್ಬಿಟ್ಟಿದ್ರೆ ಆಗಿ ಹೋಗಿತ್ತಲ್ಲ.
ಮತ್ತೆ ಇಲ್ಲಿ
ಇದು ಮತ್ತೆ ಒಡೆಯೋದು ಮಾಡೋದಂದ್ರೆ ಕಷ್ಟ ಆಗಲ್ಲ.
ತೆಗಿತಾರ, ಚರ್ರ ಕಟ್ ಮಾಡ್ತಾರ, ಬ್ಲೇಡ್ ಬರುತ್ತಲ್ಲ, ಹಾಂ ಬ್ಲೇಡಲ್ಲಿ ತೆಗಿತಾರ ಪೂರ ಎಡ್ಜಿಗೆ.
ಹ್ಞೂ ಹ್ಞೂ ಮೇಲೆ ಮತ್ತೆ ಸಿಮೆಂಟ್ ಮಾಡ್ತಾರೆ ಅದಕ್ಕೆ.
ಮತ್ತೆ ಆಮೇಲೆ ಏನೋ ಮಾಡ್ಕೊಂತೀವಿ ನಾವು, ಮತ್ತೆ ಬಂಡೆನ ಹಾಕ್ಯಂತೀವಿ, ಏನಾರು ಹಾಕ್ಯಂತೀವಿ.
ಹ್ಞೂ
ಅದನ್ನ ಎತ್ತಿಟ್ಟು ಆ ಕಡೆ ಎತ್ತಿಡ್ಸೋದು. ಈಗ ಈಗ ಬಂದಂದ್ರೆ ಕನೆಕ್ಷನ್ ತೆಗಿಸೋದು, ಕಿತ್ತಕ್ಕೆ ಬರ್ತದೆ ಕನೆಕ್ಷನ್.
ಹ್ಞೂ
ಹ್ಞೂ ಕಿತ್ತಿದ್ರೆ ಪಾರ್ಟ್ ವೈಸು ಹ್ಞೂ ಬರುತ್ತೆ.
ಅದಕ್ಕೆ ಮತ್ತೆ ಪೈಪು ಇಲ್ಲ ಅಂದರೆ ಸ್ವಲ್ಪ ಮುಂದೆ
ಮತ್ತೆ ಉಲ್ಟಾ ಅಲ್ಲಿಂದ ಎಮರ್ಜೆನ್ಸಿ ಅಲ್ಲಿಗೆ ಹೋಗ್ಬೇಕು.
ಈಗ ಅಲ್ಲಿಗೆ ಒಯ್ತೀರಾ ಏನು? ಈ ಕಡೆ ಇಲ್ಲ ತಾತ ಅಂದಂಗೆ ಇಲ್ಲಿ ಒಳಗೆ ರೂಮ್ನಾಗ ಇಟ್ಬಿಡ್ತೀರಿ.
ನಾಳೆ ಮತ್ತೆ ಅದಕ್ಕೆ ಪ್ರಾಬ್ಲಮ್ ಆಗಲ್ಲ. ಹ್ಞೂ
ಹ್ಞೂ
ನಾಳೆ ಚೊತ್ತಾಕದ ಪತ್ತಾಕದ
ಹ್ಞೂ
ವಯದ ಹಂಗೈತಿ, ಕ್ಲೋಸ್ ಆಯ್ತದ ಬಾಗ್ಲಿ.
ಹ್ಞೂ
ಅದಕ್ಕೆ ಈಗ ಎತ್ತಿ ಆ ಕಡೆ ಇಟ್ಕೊಂಡ್ಬಿಟ್ಟು ಎಮರ್ಜೆನ್ಸಿ ಕನೆಕ್ಷನ್ ಅಂತ ಕೊಡೋದೊಂದು ಪೈಪ್
ಪೈಪ್ ಅದಾವಲ್ಲ ಮನೇಲಿನ?
ನೋಡ್ಬೇಕು ಅದೇ.
ಹ್ಞೂ ಅದಾವ ನೋಡ್ರಿ, ಮ್ಯಾಲೆ ಇದಾವ್ರಿ ಅಟ್ಟದ ಮೇಲೆ ಇದ್ದದ್ರೊಳಗೆ ಅಡ್ಜಸ್ಟ್ ಮಾಡ್ರಿ ಈಗ ಸದ್ಯಕ್ಕೆ. ಮತ್ತು ಅಷ್ಟು ಪ್ಲಂಬರ್ ಅವರು ಇವರು ಎಲ್ಲ ಬರೋದ್ರೊಳಗೆ ಹೆವಿ ಐತಿ ಕೆಲಸ. ಈಗೇನು ಜಸ್ಟು ಇದಷ್ಟೇ ಗೋಡೆಗೆ, ಆಮೇಲೆ ಪೈಪ್ ಕನೆಕ್ಷನ್ನು ಅಲ್ಲ ಭಾಳಷ್ಟು ಕಲೆಕ್ಷನ್.
ಸೊ ನೋಡಿ ಫ್ರೆಂಡ್ಸ್, ಇವತ್ತು ಅಮ್ಮ ಬಂದಿದ್ದಾರೆ ಊರಿಂದ. ಆ್ಯಕ್ಚುಲಿ ಮೊನ್ನೆ ಜಾತ್ರೆ ದಿನ ಅವರು ಬರ್ಲಿಕ್ಕೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹಾಗೆ ಬಂದರು. ಅವತ್ತು ತೇರು ನೋಡಿ ಅಷ್ಟೇ ಹೋಗ್ಬಿಡೋದಾಗ್ತಾಯಿತ್ತು, ಹಾಗಾಗಿ ಏನು ಜಾತ್ರೆಗಳಲ್ಲಿ ಕೂಡ ಓಡಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಜಾತ್ರೆ ಮಾಡೋದಲ್ವ, ಮಾರನೇ ದಿನ ಹೀಗೆ, ಅದಕ್ಕಾಗಿ ಸೊ ಅವತ್ತಾದರೂ ಬರ್ರಿ ಅಂತ ಹೇಳಿದ್ವಿ. ಹಾಗೆ ಮತ್ತೆ ಬಂದರು ಊರಿಂದ. ಸೊ ಇಬ್ಬರು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವಾಗಲೂ ಕೂಡ ಸಾರಿ ವೇರ್ ಮಾಡಿದರೆ ಇಬ್ರದ್ದು ಆಲ್ಮೋಸ್ಟ್ ಸೇಮ್ ಇರುತ್ತೆ. ಇವತ್ತು ನಮ್ಮ ಅಮ್ಮಂದು ಕೂಡ ಸೇಮ್ ಇದೆ, ನಂದು ಕೂಡ ಸೇಮ್ ಇದೆ. ಇಬ್ಬರು ಅತ್ತೆ ಸೊಸೆ ಯಾವಾಗಲೂ ಹೀಗೆ ಮ್ಯಾಚ್ ಆಗಿರ್ತೀವಿ ಅಂತ ಹೇಳ್ಬಿಟ್ಟು ಅದನ್ನೇ ಹಾಗೆ ಮಾತಾಡ್ತಾ ಇದ್ವಿ. ಅಮ್ಮ ಬಂದಿದ್ದ ನಂತರ ಎಲ್ಲರೂ ಸೇರಿ ಒಂದು ಸ್ವಲ್ಪ ಹಾಗೆ ಟೀ ಕುಡಿತಾ ಕೂತಿದ್ವಿ. ಟೀ ಕುಡಿತಾ ಇದೆಲ್ಲ ಮಾತಾಡ್ತಾ ಇದ್ವಿ. ಸೊ ಅತ್ತೆ ಸೊಸೆ ಬಾಂಡಿಂಗ್ ಹೀಗಿದೆ ನಮ್ಮದು.
ಅಜ್ಜಿಗಿಡಿ ಇಡಿ, ಅಜ್ಜಿಗಿಡಿ ಕೂದ್ಲ ಆರಿಸ್ತಾವ ಅಜ್ಜಿ ಅಂತೇಳು.
ಹ್ಞೂ ಆರ್ತವ ಕೂದ್ಲ
ಹ್ಞೂ ಗಾ ನೀನು ಹಿಡ್ಕೋಬೇಡ, ಅಜ್ಜಿಗಿಡಿ. ಹ್ಞೂ ಅಳ್ಳಾಡಿಸ್ಬೇಡಮ್ಮ, ಒಂದು ಕಡೆ ಗಿಡಿ ಅಮ್ಮ, ಆರ್ತಾವ ಸಮ್ಮ.
ಒಂದಲ್ಲೇ ಹಿಂಗ
ಒಂದು ತಡಿ ಹಿಡಿದು ಆರ್ಸು. ಏ ನಿಮ್ಮ ಅಜ್ಜಿ ಹಿಂಗಿಡಿ ಹಿಂಗಿಡಿ ಹಿಂಗಿಡಿ. ಹ್ಞೂ
ಬಂದ್ ಮಾಡ್ತ್ಯಾ?
ಬಂದ್ ಮಾಡ್ಬೇಡ, ಆರ್ಲಿ ಬಿಡು.
ಬಂದ್ ಮಾಡ್ತ್ಯಾ? ಬಂದ್ ಮಾಡ್ತ್ಯಾ?
ಹ್ಞೂ ಆರ್ಸು.
ಆಯ್ತು ಬಿಡಮ್ಮ, ಸಾಕು. ಹಾಂ, ಆರ ಬಿಡಮ್ಮ.
ಹ್ಞೂ ಇಡಿ, ಸರಿಗಿಡಿ, ಆತತ ಇಡಿ. ಹ್ಞೂ ಹಂಗಿಡಿ, ಆರ್ತವ.
ಹ್ಞೂ
ಬಂದ್ ಮಾಡ್ಬೇಡ. ಹ್ಞೂ ಎರಡು ಕೈಲಿ ಇಡಿ ಹಂಗದ್ದು.
ಹಾಂ,
ಹ್ಞೂ ತಗೊಳಲ್ಲ ಹೇಳು, ಆರ್ಸು, ಸರಿಗೆ ಆರ್ಸು.
ಸಾಕು ಬಿಡಮ್ಮ.
ಅಲ್ಲೇ ಹಚ್ಚ,
ಅದೇ ಅದೇ ಅದೇ. ಹಾಂ, ಸಾಕು ಬಿಡು. ಹ್ಞೂ,
ಬಂದ್ ಮಾಡಿಬಿಟ್ಟೆ.
ಸಾಕು ಸಾಕಮ್ಮ, ಸಾಕು ಬಿಡು. ಕರೆಂಟ್ ಪರೆಂಟ್ ಯವ್ವ. ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು ಗುಂಡ.
ಹ್ಞೂ
ಬಂದು ಸಾಕು ಮಾಡಮ್ಮ. ಹ್ಞೂ, ಸಾಕಲೇ.
ಸಾಕು ಸಾಕು ಸಾಕು, ನೀನು ಆರೇ ಹೇಳು.
ಸಾಕು ಬಿಡಮ್ಮ. ಹ್ಞೂ ಬಿಡು.
ತಣ್ಣಗೆ ಬರಲ್ಲಮ್ಮ, ಬಿಸಿ ಬರ್ತೈತೆ ಅದು.
ಹ್ಞೂ, ಸಾಕು. ಇಲ್ಲಿ ನೋಡಿ.
ಸೊ ಇವತ್ತು ಫೋರ್ಟೀನ್ತ್ ಫೆಬ್ರವರಿ ನಮ್ಮ ಅಕ್ಕನ ಬರ್ಡೇ ದಿನ. ಸೊ ಹಾಗಾಗಿ ಮಧ್ಯಾಹ್ನ ಎಲ್ಲರೂ ಅಮ್ಮ ಬಂದಿದ್ರಲ್ಲ ಊರಿಂದ, ಎಲ್ಲರೂ ಸೇರಿಬಿಟ್ಟು ಜಾತ್ರೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಮ್ಮ ಅವರು ಬಳೆ ಅಷ್ಟೇ ಹಾಕ್ಸ್ಕೊಳ್ಳೋದು, ಅವ್ರೇನು ಮತ್ತೇನು ತೊಗೊಳ್ಳೋದಿಲ್ಲ ಜಾತ್ರೆ ಅಂತ ಅಂದರು ಕೂಡ. ಸೊ ಹಾಗಾಗಿ ಅವರು ಜಾತ್ರೆಗೆ ಹೋಗೋಣ ಅಂದರೆ ಬೇಡ, ನಾನು ನಿಮಗೆ ಆಗಲ್ಲ ಅಂತ ಹೇಳಿದರು. ಸೊ ಹಾಗೆ ಪಳಾರ ಅಂತ ಏನು ಹೇಳ್ತೀವಲ್ಲ ಅದಷ್ಟೇ ಕೊಡಿಸಿ ಕಳಿಸಿದ್ವಿ. ಬಳೆ ಮೊನ್ನೆ ಅಷ್ಟೇ ಒಂದು ತಿಂಗಳ ಹಿಂದೆ ನಮ್ಮೂರ ಜಾತ್ರೆನಲ್ಲಿನೇ ಹೊಸದು ಹಾಕ್ಕೊಂಡಿದ್ದೀನಿ, ಹಾಗೆ ಹೀಗೆ ಬೇಡ ಅಂತ ಹೇಳ್ತಾಯಿದ್ರು. ಅವ್ರು ಬೇಗ ಬಿಚ್ಕೊಳ್ಳೋದು ಇಲ್ಲ ಅದನ್ನು, ಅದಕ್ಕೋಸ್ಕರ ಮತ್ತೆ ತಿರ್ಗಾ ಹಾಕ್ಸ್ಕೊಳ್ಳೋದು ಅಂತಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂದರು. ಈಗ ಅದಾಗಿದ ನಂತರ ಅಮ್ಮ ಮನೇಲೇ ಇದ್ದರು. ಅಮ್ಮನ ಬಿಟ್ಟು ನಾವು ಮಾತ್ರ ಮಕ್ಕಳನ್ನ ಕರ್ಕೊಂಡು ಸ್ವಲ್ಪ ಹೊತ್ತು ಜಾತ್ರೆ ಎಲ್ಲ ಸುತ್ತಾಡಿ ಬಂದ್ವಿ. ಅಕ್ಕ ಮತ್ತು ನಮ್ಮ ಮಮ್ಮಿ ಎಲ್ಲರೂ ಬಂದರು. ಎಲ್ಲರೂ ಸೇರಿಬಿಟ್ಟು ಜಾತ್ರೆ ಎಲ್ಲ ಒಂದು ರೌಂಡ್ ಸುತ್ತಾಡಿಕೊಂಡು ಮಕ್ಕಳಿಗೆ ನಮಗೆ ಎಲ್ಲ ಏನೇನು ಬೇಕು ಎಲ್ಲ ಸ್ವಲ್ಪ ಮಾಡ್ಕೊಂಡು ಬಂದ್ವಿ. ಅದಾಗಿದ ನಂತರ ಅಮ್ಮ ಊರಿಗೆ ಹೊರಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಸಂಜೆ ಐದು ಗಂಟೆ ಸುಮಾರಿಗೆ ಅವರು ಕೂಡ ಊರಿಗೆ ಹೊರಟ್ಬಿಟ್ರು. ಅವ್ರು ಸಂಜೆ ಹೊತ್ತು ಎಷ್ಟೊತ್ತಿದ್ರೂ ಮತ್ತೆ ಮನೆ ಸೇರಲೇಬೇಕು ಅಂತ ಹೇಳ್ತಾರೆ. ಅವ್ರು ಏನೋ ಎಲ್ಲಿದ್ದರೂ ಕೂಡ ನಾವು ಮನೆಯಲ್ಲೇ ಇದ್ರೇ ನಮಗೆ ಖುಷಿ ಅಂತ ಅವ್ರಿಗೆ ಅದೇ ರೀತಿಯೇ ಬಂದುಬಿಟ್ಟಿದ್ದಾರೆ. ಒಂದೆರಡು ದಿನ ಇರು ಅಂತಂದರೆ ಇರೋದಿಲ್ಲ. ಹಾಗಾಗಿ ಅವರು ಇಲ್ಲ ಹೊರಡಬೇಕು, ನಾನು ಹೊರಡ್ತೀನಿ ಹೊರಡ್ತೀನಿ ಅಂತ ಹೊರಟೇ ಬಿಟ್ಟರು ಅವರು ಕೂಡ. ಸೊ ಅದಾಗಿಂದ ನಾನು ಕೂಡ five to seven seven thirty ನನಗೆ ಟ್ಯೂಷನ್ ಕ್ಲಾಸ್ ಆಗಿಬಿಡುತ್ತೆ. ಟ್ಯೂಷನ್ ಕ್ಲಾಸಲ್ಲಿ ಅದರಲ್ಲಿ ಕೂಡ ಎಕ್ಸಾಮ್ಸ್ ಬೇರೆ ಬಂದಿದೆ ಅಬ್ಯಾಕಸ್ದು ಅಂತ ಅದೊಂದಿಷ್ಟು ಕ್ಲಾಸ್ ತೊಗೊಳ್ಳೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗೋಯಿತು. ಏಯ್ಟ್ ಓ ಕ್ಲಾಕಿಂದ ಈ ಕಡೆ ತಮ್ಮ ಅಕ್ಕನ ಬರ್ಡೇ ಸೆಲೆಬ್ರೇಷನ್ಗೆ ಅಂತ ಕೇಕೆಲ್ಲ ತಂದು ಆರ್ಗನೈಸ್ ಮಾಡಿದ್ದೆ. ಅಟ್ಲೀಸ್ಟ್ ಮಕ್ಳ ಜೊತೆ ನಾವಾದರೂ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಔಟಿಂಗ್ ಎಲ್ಲಾದರೂ ಹೋಗಬೇಕು ಅಂತಂದರೆ ಎಲ್ಲಿಗೂ ಹೋಗ್ಲಿಕ್ಕೂ ಇಷ್ಟ ಇಲ್ಲ ನಮ್ಮ ಊರಲ್ಲಿ. ಅದರಲ್ಲೂ ಕೂಡ ಸ್ಪೆಷಲಿ ಮಸ್ಕಿನಲ್ಲಿ ಏನು ಇಂಟ್ರೆಸ್ಟ್ ಬರೋ ಥರ ಇಲ್ಲ. ಹಾಗಾಗಿ ಏನೂ ಬೇಡ, ಮನೆಯಲ್ಲೇ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡೋಣ, ಜಾತ್ರೆ ಬೇರೆ ಇದೆ ಅಲ್ಲ ಊರಲ್ಲಿ, ಹಾಗೆ ಜಾತ್ರೆಯಲ್ಲಿ ಏನಾದರೂ ತೊಗೊಂಡು ಬಂದು ತಿಂದರೆ ಆಯಿತು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಮನೆಯಲ್ಲಿ ಮಕ್ಳ ಜೊತೆ ಇಷ್ಟೇ ಸೆಲೆಬ್ರೇಟ್ ಮಾಡೋದು ಮಕ್ಕಳಿಗೂ ಕೂಡ ಖುಷಿ ಇರುತ್ತೆ ಹೊರಗಡೆ ಹೋಗೋದಕ್ಕಿಂತ ಅಂತ ಅಂದ್ಕೊಂಡು. ಯಾರಿಗೂ ಕೂಡ ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ ಅನ್ನೋ ಥರ ಆಗಿಬಿಟ್ಟಿತ್ತು. ಎಲ್ಲರೂ ಬ್ಯುಸಿ ಬ್ಯುಸಿ ಅನ್ನೋ ಥರ ಆಗಿಬಿಟ್ಟಿದ್ವಿ. ಹಾಗಾಗಿ ನೈಟ್ ಹೊತ್ತು ಇದನ್ನೇ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡ್ವಿ. ಮಕ್ಕಳು ಮಾಡೋದೆಲ್ಲ ನೋಡಿಬಿಟ್ಟು ನಗು ಬರ್ತಾಯಿತ್ತು. ಎಲ್ಲರೂ ಸೇರಿ ಒಂದೇ ಥರ ಡ್ರೆಸ್ ಹಾಕ್ಕೋಬೇಕು ಅಂತಾರೆ. ಏನೇ ಇರಲಿ ಮೂವರಿಗೂ ಸೇಮ್ ಇರಬೇಕು ಅಂತ ಹೇಳ್ತಾರೆ. ಮೂವರು ಹಾಕ್ಕೊಂಡ್ರೆ ಪಿಂಕ್ ಹಾಕ್ಕೊಳ್ಬೇಕು, ಮೂವರು ಹಾಕ್ಕೊಂಡ್ರೆ ಬ್ಲೂ ಹಾಕ್ಕೊಳ್ಬೇಕು, ಮೂವರು ಹಾಕ್ಕೊಂಡ್ರೆ ವೈಟ್ ಹಾಕ್ಕೊಳ್ಬೇಕು. ಈ ಥರ ಕಂಪಲ್ಸರಿ ಮ್ಯಾಚಿಂಗ್ ಬೇಕು ಅಂತ ಈಗಲಿದ್ದಾನೆ ಅವರ ಎಕ್ಸ್ಪೆಕ್ಟೇಷನ್ ಹೇಗಿದೆ ನೋಡಿ. ಮೂವರು ಒಂದೇ ಹಠ ಹಿಡಿತಾರೆ. ಮಾತಾಡ್ಕೊಂಡ್ರಾ ಒಂದಂತ ಬೇಕು ಅಂತ ಡಿಸೈಡ್ ಆಗಿಬಿಟ್ರಾ ಅದೇ ಬೇಕು ಎಲ್ರಿಗೂ ಕೂಡ. ಸೊ ಹಾಗಾಗಿ ಧೃತಿಗೆ ವೈಟ್ ಡ್ರೆಸ್ಸು ಅಮ್ಮ ಹಾಕ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮಿಬ್ರಿಗೂ ಕೂಡ ಅದೇ ಡ್ರೆಸ್ ಬೇಕು ಅಂತ ಇವರಿಬ್ಬರು ಹಠ ಮಾಡಿದರು. ಮತ್ತು ಇದು ಬಟ್ಟೆ ಎಲ್ಲ ಈ ಕಡೆ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಇತ್ತು. ಇಲ್ಲಿಂದ ನಾನು ಅಮ್ಮನ ಮನೆಗೆ ತೊಗೊಂಡು ಬಂದೆ. ತೊಗೊಂಡು ಬಂದಿದ್ದ ನಂತರ ಎಲ್ಲರೂ ಅದನ್ನು ವೇರ್ ಮಾಡಿಂದನೇ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಹೇಳ್ತಾಯಿದ್ರು. ಮತ್ತು ಅವ್ರಿಗೆ ತಂದುಬಿಟ್ಟು ಹಾಕಿಸಿ ಅದಾಗಿದ ನಂತರ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಸೊ ಹೀಗೆ ಸಿಂಪಲ್ಲಾಗಿ ಅಕ್ಕನ ಬರ್ಡೇ ಸೆಲೆಬ್ರೇಷನ್ ನಡೀತು. ಏನೋ ಅದು ಈಗಂತೂ ಎಲ್ಲದಕ್ಕೂ ಕೂಡ ಕೇಕ್ ಕಟ್ಟಿಂಗ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡೋದು ಸಿಂಪಲ್ಲಾಗಿ ಆಗಿಬಿಟ್ಟಿದೆ. ಅದ್ರ ಮಧ್ಯೆ ಮಕ್ಕಳ ಖುಷಿಯನ್ನು ನೋಡ್ಕೊಳ್ಳೋದು, ಹಾಗೆ ಸ್ವಲ್ಪ ಹಾಗೇ ಬೇರೆ ಥರ ಟೈಮ್ನ ಸ್ಪೆಂಡ್ ಮಾಡೋದು ಎಲ್ಲರೂ ಸೇರಿಬಿಟ್ಟು ಅಷ್ಟೇ. ಸೊ ಹೀಗೆ ಇವತ್ತಿನ ದಿನ ಕಂಪ್ಲೀಟಾಗಿ ಎಂಡ್ ಆಯಿತು. ಇನ್ನು ಜಾತ್ರೆಯೂ ಇವತ್ತೇ ಮುಗೀತು. ಮತ್ತು ತಿರ್ಗಾ ಜಾತ್ರೆಗೆ ಹೋಗ್ಲಿಕ್ಕಾಗಲ್ಲ. ಜಾತ್ರೆಯಲ್ಲೂ ಕೂಡ ಅಷ್ಟೊಂದು ಏನೂ ಇರೋದಿಲ್ಲ. ಬಟ್ ಏನೋ ಊರಲ್ಲಿ ಜಾತ್ರೆ ಅಂತ ಅಂದಾಗ ಆಲ್ಮೋಸ್ಟ್ ಇವಾಗ ಎಲ್ಲದು ಕೂಡ ಔಟ್ಸೈಡ್ ಸಿಕ್ಕೇ ಸಿಗುತ್ತೆ. ಸ್ನೇ ಸ್ಟೇಷ್ನರಿ ಶಾಪ್ ಆಗಿರ್ಬೋದು, ಬೇರೆ ಥರ ಎಲ್ಲ ಕೂಡ ಶಾಪ್ಸ್ ಇರೋದ್ರಿಂದ ಆಲ್ಮೋಸ್ಟು ಜಾತ್ರೆ ಐಟಮ್ಸ್ ಎಲ್ಲದು ಕೂಡ ಹೊರ್ಗಡೆನೇ ಸಿಕ್ಬಿಡುತ್ತೆ. ಏನೂ ತಗೊಳ್ಳೋದೇ ಬೇಡ ಅಂತ ಅಂದ್ಕೊಂಡು ಜಸ್ಟ್ ಮಕ್ಕಳಿಗೆ ಆಟ ಸಾಮಾನು ಏನೆಲ್ಲ ಬೇಕೋ ಅದನ್ನು ಮಾತ್ರ ಸ್ವಲ್ಪ ತೊಗೊಂಡ್ವಿ. ಮಕ್ಕಳು ಜಾತ್ರೆ ಅಂತ ಅಂದಮೇಲೆ ಆಟ ಸಾಮಾನು ಇಲ್ಲದೆ ಬಿಡೋದೇ ಇಲ್ಲ. ಹಾಗಾಗಿ ಅದನ್ನೆಲ್ಲ ತೊಗೊಂಡು ಜಾತ್ರೆ ಮುಗಿಸ್ಕೊಂಡು ಬಂದ್ವಿ. ಸೊ ಅದಾಗಿದ ನಂತರ ಈ ಮಕ್ಕಳು ಕೂಡ ಅದರಿಂದ ಫುಲ್ ಎಂಜಾಯ್ ಮಾಡಿದರು. ಆದರೆ ಒಂದೇ ದಿನಕ್ಕೇ ಎಲ್ಲ ಮುರಾಬಟ್ಟಿ ಮಾಡಿ ಬಿಸಾಕಿಬಿಟ್ರು. ಅಂಥ ಮಕ್ಕಳು ಈಗಿದ್ದಾರೆ. ಬಟ್ ಈಗ ಕ್ವಾಲಿಟಿ ಬರೋದೇ ಹಾಗೆ ಬರುತ್ತೆ, ಯಾವುದೇ ಆಟಿಕೆ ಸಾಮಾನಾಗಿರಲಿ ಅಷ್ಟು ಕ್ವಾಲಿಟಿ ಅನ್ನೋ ಥರ ಬರೋದೇ ಇಲ್ಲ. ನಾವೆಲ್ಲ ಅದನ್ನು ವರ್ಷಗಟ್ಟಲೆ ಕಾಯ್ದಿಟ್ಸ್ಕೊಳ್ತಾ ಇದ್ವಿ. ಇವ್ರ ಪಪ್ಪ ಈಗಲೂ ಕೂಡ ಹೇಳ್ತಾ ಇರ್ತಾರೆ, ಇದೇ ಮಸ್ಕಿ ಜಾತ್ರೆಯಲ್ಲಿ ನಾನೊಂದು ಕಾರ್ ತೊಗೊಂಡಿದ್ದೆ, ಆ ಕಾರ್ನ ನಾನು ಹೀಗೆ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಆಟ ಆಡ್ದೇ ಹಾಗೆ ಇಟ್ಕೊಂಡು ಒಂದು ಟ್ರಂಕಲ್ಲೇ ಎತ್ತಿಟ್ಕೊಂಡಿದ್ರು. ಈಗಲೂ ಅದನ್ನು ಮಕ್ಳಿಗೆ ತೋರಿಸಿ, ಯಾವಾಗಲಾದ್ರೂ ಯಾರಾದರೂ ನೋಡಿದರೆ ನಾಳೆ ನಿನ್ನ ಮಕ್ಳಿಗೆ ತೋರಿಸ್ತೀಯನಪ್ಪ ಕಾರ್ ಹಿಂಗೆ ಎತ್ತಿಟ್ಟಿಯಲ್ಲ ಅಂತ ಕೇಳ್ತಿದ್ರಂತೆ. ಹೌದು, ನನ್ನ ಮಕ್ಳಿಗೆ ತೋರಿಸ್ತೀನಿ.
ಒಂದು ಟಾಯ್ ಏನಾದರೂ ತೊಗೊಂಡ್ರೆ ಎತ್ತಿಟ್ಕೊಳ್ಬೇಕು, ಅದನ್ನು ಹಾಳು ಮಾಡ್ಕೋಬಾರ್ದು ಅಂತ ಆಟ ಆಡ್ದೇ ಹಿಂದಕ್ಕೆ ಇಡ್ತಾಯಿದ್ವಿ. ನಾನು ಕೂಡ ಅದೇ ಮೈಂಡ್ಸೆಟ್ ಇತ್ತು ನನಗೂ ಕೂಡ. ಹಾಳಾಗಿಬಿಡುತ್ತೆ ಆಟ ಆಡಿದರೆ ಅಥವಾ ಅದನ್ನು ಯೂಸ್ ಮಾಡಿದರೆ ಕೆಟ್ಟೋಗ್ಬಿಡುತ್ತೆ ಅನ್ನೋ ಥರ ಮೈಂಡಲ್ಲಿ ಅದನ್ನು ಹಾಗೆ ಎತ್ತಿಡೋ ಅಂಥ ಬುದ್ಧಿ ನಂದು ಕೂಡ. ಸೊ ಈಗ ನೋಡಿದ್ರೆ ನನ್ನ ಮಕ್ಕಳು ಅದನ್ನೆಲ್ಲ ಇಟ್ಕೊಳ್ಳೋದೇ ಇಲ್ಲ, ಆ ಥರ ಇದ್ದಾರೆ. ಈಗಿನ ಜನ್ರೇಷನ್ ಮಕ್ಕಳೇ ಹಾಗೆ, ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ, ಅವ್ರಿಗೆ ಎಲ್ಲದನ್ನು ಕೂಡ ಜಾಸ್ತಿಯಾಗಿ ಫೀಡ್ ಮಾಡ್ತಾ ಮಾಡ್ತಾನೆ ಅವ್ರಿಗೆ ನಾವು ಆ ರೀತಿ ಬೆಳೆಸ್ತಾ ಇದ್ದೀವೇನೋ ಅನಿಸ್ಬಿಡುತ್ತೆ. ಬಟ್ ಆವಾಗಿನ ಕಾಲದಲ್ಲಿ ಸಿಗೋದೇ ರೇರ್ ಆಗಿರೋದ್ರಿಂದ ಅದನ್ನು ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ವ್ಯಾಲ್ಯೂಯೇಬಲ್ ಅಂತ ಅನ್ನಿಸ್ತಾ ಇತ್ತು ಆ ಒಂದು ವಸ್ತು. ಈಗ ಅದು ವ್ಯಾಲ್ಯೂವೇ ಇಲ್ಲ ಅನ್ನೋ ಥರ ಮಕ್ಕಳು ಬಿಸಾಕ್ಬಿಡ್ತಾರೆ ಅಲ್ವಾ. ಸೊ ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Thanks for watching, bye bye.